Welcome back to my channel. ಯಾರೆಲ್ಲ ನವರಾತ್ರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಹ್ಯಾಪಿ ನವರಾತ್ರಿ. ಇದು ಎರಡನೇ ವರ್ಷದ ನವರಾತ್ರಿ ನಂದು. ಸೊ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ನಾವು ಹೇಗೆ ನವರಾತ್ರಿ ಪೂಜೆ ಮಾಡ್ತೀವಿ ಅಂತ.
ಮೊದಲಿಗೆ ಒಂದು ಪೀಠ ತಗೊಂಡು ಅದ್ರ ಮೇಲೆ ಕೆಂಪು ವಸ್ತ್ರನ ಹಾಸ್ಕೊಳ್ಳಿ. ಅದ್ರ ಮೇಲೆ ದುರ್ಗಾ ಮಾತೆ ವಿಗ್ರಹ ಅಥವಾ ಫೋಟೋನ ಇಟ್ಕೋಬೇಕು. ಜೊತೆಗೆ ಗಣಪತಿದು ಯಾವುದಾದ್ರೂ ವಿಗ್ರಹ ಇದ್ದರೆ ಅದನ್ನು ಇಟ್ಕೊಳ್ಳಿ. ಅದಾದಮೇಲೆ ಕಳಸ ಪ್ರತಿಷ್ಠಾಪನೆ ಮಾಡಬೇಕು. ನಮ್ಮನೇಲಿ ನಾವು ಆಲ್ರೆಡಿ ಒಂದು ಕಳಶನ ಇಟ್ಟಿದ್ದೀವಿ, ಆದರೆ ದುರ್ಗಾ ಪೂಜೆಗೆ ಬೇರೆ ಕಳಶ ಇಡಬೇಕು. ಅದಕ್ಕೆ ಎರಡು ಕಳಶ ಇಡ್ತಾ ಇದ್ದೀನಿ. ಅದಕ್ಕೆ ನಾನು ಕಳಶ ಪ್ರತಿಷ್ಠಾಪನೆಗೆ ತೆಂಗಿನಕಾಯಿ ಇಡ್ತಾ ಇಲ್ಲ. ನೀವೇನಾದರೂ ಒಂದೇ ಕಳಶ ಇಡ್ತಾ ಇದ್ದರೆ ತೆಂಗಿನಕಾಯಿಗೆ ಕೆಂಪು ಮತ್ತು ಹಳದಿ ದಾರಾನ ಸುತ್ಕೊಳ್ಳಿ. ನಾನು ಕಳಶಕ್ಕೆ ಸುತ್ತಾ ಇದ್ದೀನಿ. ಈ ದಾರಾನ ಯಾವುದೇ ಕಾರಣಕ್ಕೂ ಎಲ್ಲೂ ಬಿಸಾಕಬೇಡಿ. ನವರಾತ್ರಿ ಕೊನೆ ದಿನ ಈ ದಾರಾನ ನೀವು ನಿಮ್ಮ ಕೈಗೆ ಕಟ್ಕೋಬೋದು. ನಾರ್ತ್ ಇಂಡಿಯಾ ಸೈಡಲ್ಲೆಲ್ಲ ಹೇಗೆ ಮಾಡ್ತಾರೆ ಅಂದರೆ, ನವರಾತ್ರಿ ಸ್ಟಾರ್ಟ್ ಆಗೋ 1 ವೀಕ್ ಮುಂಚೆನೇ ಗೋಧಿ ಅಥವಾ ಬಾರ್ಲೆನ ನೆನೆಸಿ ಅದರ ಹುಲ್ಲನ್ನ ಬೆಳೆದು ಅದ್ರ ಒಳಗೆ ಕಳಶನ ಉಡ್ತಾರೆ. ಇವಾಗ ಕಳಶ ರೆಡಿ ಆಯಿತು. ನೆಕ್ಸ್ಟು ದೇವಿ ಫೋಟೋಗೆ ಅಲಂಕಾರ ಮಾಡ್ಕೋಬೇಕು. ನಿಮ್ಮ ಹತ್ರ ಯಾವುದಾದ್ರೂ ಸರ ಇದ್ದರೆ ಅದನ್ನು ಹಾಕಿ, ಇಲ್ಲ ಅಂದರೆ ಹಾಗೆ ಮಾಡಬಹುದು. ನಾನು ಲಾಸ್ಟ್ ಇಯರ್ ಹೇಗೆ ಮಾಡಿದ್ದೆ ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಸರ ಮತ್ತು ಓಲೆನ ಹಾಕಿ ಅಲಂಕಾರ ಮಾಡಿಕೊಂಡೆ. ಯಾವುದೇ ಪೂಜೆ ಆಗಲಿ ವ್ರತ ಆಗಲಿ ಗಣಪತಿನ ಮೊದಲು ಆರಾಧನೆ ಮಾಡಬೇಕು. ಅದಕ್ಕೋಸ್ಕರ ಗಣಪತಿ ವಿಗ್ರಹ ಕೂಡ ಇಟ್ಕೊಂಡೆ. ಮತ್ತು ಈ ಪೂಜೆ ಮಾಡುವಾಗ ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿರೋ ಅಡುಗೆನೂ ಊಟ ಮಾಡೋ ಹಾಗಿಲ್ಲ. ನವರಾತ್ರಿಯ ಮೊದಲನೇ ದಿನ ನೀವು ಯಾವ ವಿಷಯವಾಗಿ ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೆನೆಸ್ಕೊಂಡು ಅದನ್ನು ದೇವಿ ಮುಂದೆ ಸಂಕಲ್ಪ ಮಾಡಿಕೊಂಡು ಪೂಜೆನ ಶುರು ಮಾಡಿ. ಭಕ್ತಿಯಿಂದ ನಂಬಿಕೆ ಇಟ್ಟು ನೀವು ಈ ಪೂಜೆನ ಮಾಡಿದ್ರೆ ನಿಮ್ಮ ಕೋರಿಕೆ ಈಡೇರುತ್ತೆ. ನೆಕ್ಸ್ಟು ದೇವಿಗೆ ಮಡ್ಲಕ್ಕಿ ಇಡಬೇಕು. ಒಂದು ಪ್ಲೇಟಲ್ಲಿ ಅಕ್ಕಿ, ಬ್ಲೌಸ್ ಪೀಸ್, ಬಳೆ, ಎಲೆ ಅಡಿಕೆ, ಅರಿಶಿನ ಕುಂಕುಮ ಮತ್ತು ಬಾಳೆಹಣ್ಣು ಇಟ್ಟಿದ್ದೀನಿ. ಹಾಗೆ ಫೋಟೋಗೆ ಗೆಜ್ಜೆ ವಸ್ತ್ರ ಹಾಕಕ್ಕೆ ಮರ್ತೋಗಿತ್ತು, ಅದನ್ನು ಕೂಡ ಹಾಕ್ಕೊಂಡೆ. ನವರಾತ್ರಿ ಪೂಜೆ ಮಾಡೋರು ದೇವಿ ಮಹಾತ್ಮೆ ಇಲ್ಲ ಅಂದರೆ ದುರ್ಗಾ ಸಪ್ತಶತಿ ಅಂತ ಬುಕ್ ಸಿಗುತ್ತೆ, ಅದನ್ನು ಓದ್ಕೊಳ್ಳಿ. ಈ ಬುಕ್ ನಿಮಗೆ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲದರಲ್ಲೂ ಸಿಗುತ್ತೆ. ಇಷ್ಟೆಲ್ಲ ರೆಡಿ ಆದಮೇಲೆ ನೆಕ್ಸ್ಟು ನೈವೇದ್ಯಕ್ಕೆ ಪುಳಿಯೋಗರೆ ರೆಡಿ ಮಾಡಿ ಜೊತೆಗೆ ಸ್ವಲ್ಪ ತುಪ್ಪ ಕೂಡ ಇಟ್ಕೊಂಡಿದ್ದೀನಿ. ಮತ್ತು ನೀವು ಬಾಗಿಲಿಗೆ ಅರಿಶಿನ ಕುಂಕುಮ ಇಡುವಾಗ ದಿನ ಒಂದೊಂದು ಬೊಟ್ಟು ಇಟ್ಕೋಬೇಕು. ಹೇಗೆ ಅಂದರೆ, ಮೊದಲನೇ ದಿನ ಒಂದು ಅರಿಶಿನ ಒಂದು ಕುಂಕುಮದ ಬೊಟ್ಟಿಡ್ತೀರಾ, ನೆಕ್ಸ್ಟ್ ಡೇ ಅದ್ರ ಮೇಲೆ ಮತ್ತೆ ಅರಿಶಿನ ಕುಂಕುಮದ ಬೊಟ್ಟಿಟ್ಕೋಬೇಕು. ಹಾಗೆ 9 ದಿನವೂ ಬೊಟ್ಟಿಡ್ತಾ ಬರಬೇಕು. ನಾನು ಈ ವಿಡಿಯೋ ಮಾಡಿದ ಇಂಟೆನ್ಷನ್ ಇಷ್ಟೇ, ನಾನು ಪೂಜೆ ಸ್ಟಾರ್ಟ್ ಮಾಡುವಾಗ ನಾನು ಎಷ್ಟೊಂದು ವೀಡಿಯೋಸ್ನ ನೋಡಿ ಕಲಿತು ಪೂಜೆನ ಸ್ಟಾರ್ಟ್ ಮಾಡಿದ್ದು. ನನ್ನ ಈ ವಿಡಿಯೋದಿಂದ ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನೀವು ಯಾರಾದರೂ ನವರಾತ್ರಿ ಪೂಜೆನ ಮಾಡಿದರೆ ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಹಾಗೆ ನಾನು ಆವಾಗಲೇ ಹೇಳಿದ ಬುಕ್ ಇದೆ, ದುರ್ಗಾ ಸಪ್ತಶತಿ ಅಂತ. ನಾನು ಇದನ್ನು ಫ್ಲಿಪ್ಕಾರ್ಟಲ್ಲೇ ಆರ್ಡರ್ ಮಾಡಿದ್ದು. ನೀವು ಇದಿಲ್ಲ ಅಂದರೆ ದೇವಿ ಮಹಾತ್ಮೆ ಅಂತ ಸಿಗುತ್ತೆ, ಆ ಪುಸ್ತಕ ಬೇಕಾದರೂ ಓದ್ಬೋದು. ದುರ್ಗಾ ಸಪ್ತಶತಿ ಪುಸ್ತಕದಲ್ಲಿ ಹಳಗನ್ನಡ ಇರುತ್ತೆ. ನೀವೇನಾದರೂ ಹಳಗನ್ನಡ ಓದೋಕ್ಕಾಗಲ್ಲ ಅಂದರೆ ದೇವಿ ಮಹಾತ್ಮೆನ ಓದ್ಬೋದು.
ನನ್ನ ಮುಂಭಾಗದಲ್ಲಿ ಜಯ, ಹಿಂಭಾಗದಲ್ಲಿ ವಿಜಯ ಕಾಪಾಡಲಿ.
ಕತೆನ ಓದಿ ಆದಮೇಲೆ ಮಹಾಮಂಗಳಾರತಿ ಮಾಡೋದನ್ನು ಮರಿಬೇಡಿ. ಮಹಾಮಂಗಳಾರತಿ ಮಾಡಿ ಪುಸ್ತಕಕ್ಕೆ ನಮಸ್ಕಾರ ಮಾಡಿ ಎತ್ತಿಡಿ. ಸೊ ಇದಾಗಿತ್ತು ನನ್ನ ನವರಾತ್ರಿಯ ಮೊದಲನೇ ದಿನದ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನಾನು ಮಾಡಿರೋ ಪೂಜೆಯಲ್ಲಿ ಏನಾದರೂ ಚೇಂಜಸ್ ನಾನು ಮಾಡ್ಕೋಬೇಕು ಅಂತ ಇದ್ದರೆ ಕಮೆಂಟಲ್ಲಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.